ನಮಸ್ಕಾರ. ಕೆಲವೊಂದು ಸಂದರ್ಭದಾಗ ನಾವು ಆ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕು. ಎಲ್ಲಾ ಸಂದರ್ಭದಲ್ಲಿಯೂ ಕೂಡ ನಮ್ಮ ವಿಚಾರನೇ ಸರಿ ಇರಲ್ಲ, ಮತ್ತೆ ಎಲ್ಲಾ ಸಂದರ್ಭಗಳಲ್ಲಿ ಕೂಡ ನಮ್ಮ ಕೆಲಸಗಳೂ ಸರಿ ಇರಲ್ಲ. ನಾವು ಇತರರ ಸಲಹೆ ಸೂಚನೆಗಳನ್ನ ಸ್ವೀಕರಿಸ್ಬೇಕಾಗ್ತದ, ಹೊಂದಿಕೊಂಡು ಹೋಗ್ಬೇಕಾಗ್ತದ. ಯಾಕಂದ್ರೆ ನಮ್ಗಿಂತ ಉತ್ತಮ ಸಲಹೆ ಅವ್ರದಂತ. ನಮ್ಮ ತಪ್ಪುಗಳನ್ನ ತಿದ್ದಲಿಕ್ಕೆ ಅವರು ಪ್ರಯತ್ನ ಮಾಡ್ತಿರ್ತ. ಅಂತ ಸಂದರ್ಭದಲ್ಲಿ ನಾವುಗಳು ನಮ್ಮ ದುರಹಂಕಾರವನ್ನ ಬಿಟ್ಟು ಅವುಗಳನ್ನ ಸ್ವೀಕರಿಸ್ಬೇಕು. ನಮ್ಮ ಪರವಾಗಿ ಏನು, ನಮ್ಮ ಸಲುವಾಗಿ ಏನು ಸಲಹೆ ಸೂಚನೆಗಳನ್ನು ಕೊಡಕತ್ತಾರಲ್ಲ, ಅವುಗಳನ್ನು ನಾವು ಸ್ವೀಕರಿಸಬೇಕು. ಅದರಿಂದ ನಮ್ಗೆ ಒಳ್ಳೇದಾಗ್ತದೆ. ಮತ್ತ ಕೆಲವೊಂದು ಸಂದರ್ಭಗಳಲ್ಲಿ ನಾವು ಸಹಿಸ್ಕೊಂಡು ಹೋಗ್ಬೇಕಾಗ್ತದೆ. ಕೆಲವೊಂದು ಸಂದರ್ಭಗಳಲ್ಲಿ ನಾವು ಹೊಂದಾಣಿಕೊಂಡು ಹೋಗ್ಬೇಕಾಗ್ತದೆ. ಸಹಿಸಿಕೊಂಡು ಹೋಗೋದು ಉತ್ತಮ. ಕೆಲವೊಂದ್ಸರಿ ನಮಗ್ ಸಹನೆ ಬೇಕು. ಸಹನೆ ಇಲ್ಲ ಅಂದ್ರ ದುಡಿದ್ ಬಿಡ್ತೀವಿ, ತಪ್ಪು ಮಾಡ್ಕೊಂಡ್ಬಿಡ್ತೀವಿ, ಎಡವಟ್ಟು ಮಾಡ್ಕೊಂಡ್ಬಿಡ್ತೀವಿ, ಮುಂದ ತೊಂದರೆ ತಗೊಳಕ್ ಸಿಕ್ಕಾಕೊಂಡ್ಬಿಡ್ತೀವಿ. ತಾಳಿದವನು ಬಾಳಿಯಾನು ಅಂತ ಅದಕ್ಕೆ ಹೇಳ್ಯಾರ. ಆ ಮಾತು ಸುಮ್ಮನೆ ಹೇಳಿಲ್ಲ. ಯಾರಲ್ಲಿ ತಾಳ್ಮೆ ಇದೆ ಅವರು ಚೆನ್ನಾಗಿ ಬಾಳ್ತಾರ, ಬಾಳಿನ ಸವಿಯನ್ನು ಸವಿತಾರ ಅಂತ. ಬದುಕಿನ ರುಚಿಯನ್ನ ನಾವು ಸರಿಯಾಗಿ ಅನುಭವಿಸ್ಬೇಕು ಅಂತಂದ್ರೆ ತಾಳ್ಮೆ ಬಹಳ ಮುಖ್ಯ. ಸಹಿಸುವುದು ಬಹಳ ಉತ್ತಮ ಕೆಲಸ. ಎಲ್ಲರೂ ದುಡುಕ್ತಾರೆ, ಆದ್ರೆ ಸಹಿಸ್ಕೊಳ್ಳೋರಿಗೆ ಧೈರ್ಯ ಬಹಳ ಬೇಕು, ಶಕ್ತಿ ಬಹಳ ಬೇಕು. ಶಕ್ತಿವಂತರಿಗೆ ಮಾತ್ರ ಸಹನೆ ಇರ್ತದ. ದುಡುಕೋರಿಗೆ ಇರ್ಲ. ನಮ್ಗನ್ನಿಸ್ತದ ದುಡುಕು, ಯಾರು ದುಡುಕ್ತಿರ್ತಾರ, ಯಾರು ಕೋಪ ಮಾಡ್ಕೊಂತಾರ, ಯಾರು ಬಂಡೇಳ್ತಾರ, ಅವರಲ್ಲಿ ಬಹಳ ಶಕ್ತಿ ಇದೆ. ಹಂಗಲ್ಲ ಅದು. ಕೆಲವೊಂದು ಸಂದರ್ಭದಾಗ ನಾವು ಕೆಲವೊಂದು ಸಂದರ್ಭ ಬಹಳಷ್ಟು ಸಂದರ್ಭದಾಗ ನಾವೆಷ್ಟು ಸಹಿಸ್ಕೊಳ್ತೀವಿ ಅಷ್ಟು ನಮಗೆ ಉತ್ತಮ ಜೀವನ ಸಿಗ್ತದ. ಮತ್ ಬರೀ ಸಹಿಸ್ಕೋದಷ್ಟೇ ಅಲ್ಲ, ಕೆಲವೊಂದ್ಸರಿ ನಾವು ಕೆಲವೊಬ್ಬರನ್ನ ಕ್ಷಮಿಸಿಬಿಡ್ಬೇಕಾಗ್ತದ. ನಾವು ಸಮಾಜದ ಮಧ್ಯದಲ್ಲಿ ಇರುವುದರಿಂದ ಅನೇಕ ಜನರ ಒಡನಾಟ ನಮಗ್ ಇರ್ತದ. ಇರುವಂತ ಸಂದರ್ಭದಲ್ಲಿ ಅನೇಕ ಜನರಿಂದ ನಾವು ಕೆಲವೊಂದ್ಸರಿ ಮೋಸ ಹೋಗ್ಬಿಡ್ತೀವಿ, ಏನೋ ತೊಂದರೆ ಅನುಭವಿಸ್ತೀವಿ, ಏನೋ ಕೆಟ್ಟದಾಗ್ಬಿಡ್ತದ. ಅವರ ಒಂದು ತಪ್ಪಿನಿಂದಾಗಿ, ಅವರ ಒಂದು ದುರುದ್ದೇಶದಿಂದಾಗಿ ನಮಗ್ ತೊಂದರೆ ಬರ್ತದೆ.
ಅಂತ ಸಂದರ್ಭದಲ್ಲಿ ಕೂಡ ಕೆಲವೊಂದು ವಿಚಾರಗಳನ್ನ ನಾವು ಎಲ್ಲವನ್ನು ಹೇಳ್ತೇವ, ಕೆಲವೊಂದು ವಿಚಾರಗಳನ್ನ ನಾವು ಕ್ಷಮಿಸ್ಬಿಡ್ಬೇಕು. ಕೆಲವೊಂದು ವಿಚಾರಗಳನ್ನ ತಿದ್ದಿ ಹೇಳ್ಬೇಕಾಗ್ತದ, ಕೆಲವೊಂದು ವಿಚಾರಗಳಿಗೆ ಪಾಠ ಕಲಿಸ್ಬೇಕಾಗ್ತದ. ಅದಕ್ಕ ಕ್ಷಮಿಸಿ ಬಿಡೋದನ್ನು ನಾವು ಕಲಿಬೇಕು. ಎಲ್ಲಾ ಕಡೆ ಗುದ್ದಾಡ್ಕೋತ ಕುಂತ್ರ ಉಪಯೋಗ ಇಲ್ಲ. ಯಾಕಂದ್ರೆ ಇರೋದಷ್ಟು ಜೀವನದಾಗ ಗುದ್ದಾಡೋದನ್ನೇ ಜೀವನ ಮುಗಿಸ್ಬಿಟ್ಟೆವು ಅಂತ ಅದಕ್ಕೆ ಜೀವನಕ್ಕೊಂದು ಏನು ಅರ್ಥನೇ ಇಲ್ಲ ಆಗ್ತದೆ. ಜೀವನದ ಕೊನೆಯ ಸಮಯದಲ್ಲಿ, ಸಂಧ್ಯಾ ಸಮಯದಲ್ಲಿ ನಾವು ನಮ್ಮ ಬದುಕಿನ ಕಡೆಗೆ ಒಂದು ಹಿಂತಿರುಗಿ ನೋಡಿದಾಗ ಅಲ್ಲಿ ಯಾವುದೂ ಸುಂದರ ಕ್ಷಣಗಳು ಇರೋದೇ ಇಲ್ಲ. ನಾವು ಯಾರನ್ನೂ ಕ್ಷಮಿಸ್ಲಿಲ್ಲ ಅಂದ್ರ ಅಲ್ಲಿ ನಮ್ಮ ಬದುಕಿನ ಪಯಣದಲ್ಲಿ ಒಂದು ಸುಂದರ ನೆನಪುಗಳು ಇರಬೇಕು, ಸುಂದರ ಕ್ಷಣಗಳು ಇರಬೇಕು ಅಂದ್ರೆ ನಮ್ಮಲ್ಲಿ ಕ್ಷಮಾಗುಣ ಇರಬೇಕು. ಕ್ಷಮಾಗುಣ ಕೆತ್ತು ಅಂದ್ರ ಅಲ್ಲಲ್ಲಿ ಕೆಲವೊಬ್ಬರನ್ನ ಕ್ಷಮಿಸ್ತಾ ಹೋಗ್ಬಿಡ್ತೀವಿ. ಅದರಿಂದ ನಮ್ಮ ಮನಸ್ಸಿನಾಗ ದ್ವೇಷ ಅವ್ರ ಬಗ್ಗೆ ಏನು ಉಳಿಯಲ್ಲ, ಮರ್ತೋಗ್ಬಿಡ್ತೀವಿ. ಅವಾಗ ಒಂದ್ ವೇಳೆ ಕ್ಷಮಿಸಲಿಲ್ಲ ಅಂದ್ರ ಅವ್ರ ಕುರಿತು ನಮ್ಮಲ್ಲಿ ಒಂದಿಷ್ಟು ಅಸಮಾಧಾನ ಇರ್ತದ, ನಮ್ಮ ಬದುಕಿನಲ್ಲಿ ಅಸಮಾಧಾನ ತುಂಬ್ಕೊಂಡ್ಬಿಡ್ತದ. ಅದಕ್ಕೆ ಕ್ಷಮಿಸುವುದು ಕೂಡ ತುಂಬಾ ಉತ್ತಮವಾದ ಅತ್ಯುತ್ತಮವಾದ ಗುಣ ಅಂತ. ಸಹನೆಯಿಂದ ಇರುವುದು ಉತ್ತಮ, ಕ್ಷಮಿಸುವುದು ಅತ್ಯುತ್ತಮ. ಹಾಗೆಯೇ ಕೊನೆಯದಾಗಿ ತಪ್ಪನ್ನ ಮರೆತು ಬಿಡುವುದು ಸರ್ವೋತ್ತಮ. ಕೆಲವೊಬ್ಬರು ತಪ್ಪುಗಳಿರ್ಬೋದು, ನಮ್ಮವೇ ಕೆಲವೊಂದು ತಪ್ಪುಗಳು ಇರ್ಬೋದು, ನಾವು ಮರೆತು ಬಿಡಬೇಕಾಗ್ತದೆ. ನಮ್ಮ ತಪ್ಪುಗಳನ್ನ ನಾವು ತಿದ್ದಿಕೊಂಡು ನಡೆದು ನಮ್ಮ ತಪ್ಪುಗಳ ಬಗ್ಗೆ ಒಂದಿಷ್ಟು ಪಶ್ಚಾತ್ತಾಪ ಇತ್ತು ಅಂದ್ರೆ ಸಾಕು, ಮುಂದೆ ಆ ತಪ್ಪುಗಳು ಆಗಲ್ಕಂತ ನೋಡ್ಕೊಳ್ತೀವಿ. ಆದರೆ ನಮ್ ಜೊತೆ ಇತರರಿಂದ ಒಂದಿಷ್ಟು ತಪ್ಪುಗಳಾಗಿಬಿಡ್ತಾವ, ಅವುಗಳ ಕುರಿತು ನಾವು ಏನು ಮಾಡಕ್ ಸಾಧ್ಯ ಇರಲ್ಲ, ನಾವು ಅಸಹಾಯಕರಾಗಿರ್ತೀವಿ. ಅಂತ ಸಂದರ್ಭದಲ್ಲಿ ಆ ತಪ್ಪುಗಳನ್ನು ಮರ್ತು ಬಿಡ್ಬೇಕು, ಅಥವಾ ಅವ್ರ ಕರ್ಮ ಅಂತ ಬಿಟ್ಕೊಡ್ಬೇಕು. ಭಗವಂತ ಅವ್ರಿಗೇನ್ ಶಿಕ್ಷೆ ಕೊಡ ಕೊಟ್ಟೆ ಕೊಡ್ತಾನೆ. ನಾವು ಅವ್ರು ಮಾಡಿದ ತಪ್ಪಿಗಾಗಿ ಈಗಲೂ ಕೂಡ ಕೊರಗ್ತಾ ಇದ್ದೀವಿ ಅಂತಂದ್ರೆ ಇಡೀ ಜೀವನನೇ ಕೊರಗೋದಾಗ್ತದ, ಬೇಕಾಗಿಲ್ಲ. ಅಂತ ಕೆಲವು ತಪ್ಪುಗಳನ್ನ, ಇತರರು ಮಾಡಿದ ಕೆಲವು ತಪ್ಪುಗಳನ್ನ ನಾವು ಮರ್ತು ಬಿಡ್ಬೇಕಾಗ್ತದೆ. ಮತ್ತು ನಾವು ಮಾಡಿದ ಕೆಲವು ತಪ್ಪುಗಳನ್ನ ಕೂಡ ನಾವು ತಿದ್ಕೊಂಡಿದ್ದೆವು, ಅದ್ರ ಬಗ್ಗೆ ಒಂದಿಷ್ಟು ಪಶ್ಚಾತ್ತಾಪ ಇತ್ತು ಅಂತಂದ್ರ ಅಂತ ತಪ್ಪುಗಳನ್ನು ಮರ್ತು ಬಿಡ್ಬೇಕಾಗ್ತದೆ. ಯಾಕಂದ್ರ ಆಗ್ಲೇ ಅದು ಆಗಿ ಹೋಗ್ಯದ ಘಟನೆ, ಅದ್ರ ಬಗ್ಗೆ ಕ್ಷಮೆ ಕೇಳಿ ಅದನ್ನ ಸರಿ ಮಾಡಕ್ ನೋಡಿ, ಏನೋ ಆಗ್ಯದ ಆಗ್ಯದ ಆಯ್ತು ಮುಗೀತು. ಅದಕ್ ಅದ್ರ ಒಂದು ಮತ್ತ್ ಆಗ್ಲಾರ್ದಂಗ್ ನೋಡ್ಕೋಬೇಕನ್ನೋದು ಒಂದು ಎಚ್ಚರಿಕೆ ಸದಾ ನಮ್ಮ ಮನಸ್ಸಿನಾಗ ಆತಂದ್ಮೇಲೆ ಅದೇ ಮಾಡಿದ ತಪ್ಪಿನ ಕುರಿತು ಸದಾ ಕೊರಗ್ತಾ ಇದ್ದೇವೆ ಅಂತಂದ್ರ ಈಗಿನ ಬದುಕನ್ನ ನಾವು ಬದುಕಕ್ಕಾಗಲ್ಲ. ಆ ಕಾರಣಕ್ಕಾಗಿ ಅಂತ ತಪ್ಪುಗಳನ್ನು ಕೂಡ ನಾವು ಮರ್ತು ಬಿಡ್ಬೇಕ.
ಈ ಸಹನೆ, ಕ್ಷಮೆ ಮತ್ತು ತಪ್ಪನ್ನು ಮರೆಯುವ ಗುಣ ನಮ್ಗೆ ಬೇಕೇ ಬೇಕು. ಇಲ್ಲಾಂದ್ರೆ ಇವು ಬದುಕಿನಾಗ ನಾವು ಅನೇಕ ಬವಣೆಗಳಿಗೆ ಒಳಗಾಗಿರ್ತೀವಿ, ತೊಂದರೆಗಳಿಗೆ ಒಳಗಾಗಿರ್ತೀವಿ. ಅವುಗಳ ಕೊರಗಿನಲ್ಲೇ ನಾವು ಬದುಕನ್ನ ಮುಗಿಸ್ಬಿಡ್ಬೇಕಾಗ್ತದೆ. ಹಂಗಾಗ್ಬಾರ್ದಪ್ಪ ಅಂದ್ರೆ ಇವುಗಳನ್ನ ನಾವು ಅನುಸರಿಸ್ಬೇಕು. ಜೊತೆಗೆ ನಾಲಿಗೆ ಮೇಲೆ ನಮಗೆ ಸರಿಯಾದ ನಿಯಂತ್ರಣ ಇರಬೇಕು. ನಾಲಿಗೆ ಅನ್ನೋದು ಬಹಳ ಮುಖ್ಯ ನಮ್ಮ ಆರೋಗ್ಯಕ್ಕೆ, ಜೀವನದ ಆರೋಗ್ಯಕ್ಕೆ. ನಾಲಿಗೆಯಿಂದ ದೇಹದ ಆರೋಗ್ಯನೂ ಚೆನ್ನಾಗಿರ್ತದ, ನಾಲಿಗೆಯಿಂದ ಜೀವನದ ಆರೋಗ್ಯನೂ ಚೆನ್ನಾಗಿರ್ತದ. ಮತ್ ನಾಲಿಗೆಯಿಂದಲೇ ದೇಹದ ಆರೋಗ್ಯ ಕೆಟ್ಟೋಗ್ತದ, ಜೀವನದ ಆರೋಗ್ಯನೂ ಕೆಟ್ಟೋಗ್ತದ. ನಾಲಿಗೆಯ ಮೇಲೆ ನಮಗೆ ನಿಯಂತ್ರಣ ಇತ್ತು, ಉತ್ತಮ ಆರೋಗ್ಯ ನಮ್ಗಿರ್ತದ. ನಾಲಿಗೆ ಮೇಲೆ ನಿಯಂತ್ರಣ ಇಲ್ಲ ಅಂದ್ರೆ ಆ ಅನಾರೋಗ್ಯ, ರೋಗ ಆಗಲಿ, ಜಗಳ ಆಗಲಿ ಯಾವ್ದನ್ ಬರ್ತದ, ನಾಲಿಗೆಯಿಂದಲೇ ಬರ್ತದೆ. ಅದಕ್ಕೆ ನಾಲಿಗೆ ಮೇಲೆ ಸರಿಯಾದ ನಿಯಂತ್ರಣ ಇತ್ತು ಅಂದ್ರೆ ನಮ್ಗೆ ಯಾವ ಜಗಳನೂ ಬರಲ್ಲ, ಅವ್ರ ಜೀವನ ಸುಂದರವಾಗಿರ್ತದೆ, ಜೀವನ ಆರೋಗ್ಯವಾಗಿರ್ತದೆ. ನಾಲಿಗೆ ಮೇಲೆ ನಿಯಂತ್ರಣ ಇತ್ತು ಅಂದ್ರೆ ನಾವು ಅದು ಇದು ತಿನ್ನೋದ್ರ ಮೇಲೆ ನಿಯಂತ್ರಣ ಇರ್ತದ, ಆ ದೇಹದ ಆರೋಗ್ಯನೂ ಚೆನ್ನಾಗಿರ್ತದೆ. ಇಲ್ಲ ಅಂದ್ರೆ ಜಗಳಗಳು, ರೋಗಗಳು ನಮ್ಮನ್ನ ಆವರಿಸ್ಕೊಳ್ತಾವ. ಧನ್ಯವಾದಗಳು.